ಇನ್ನೂ ನಿಮ್ ಜಾಯ್ನಿಂಗೇ ಆಗಿಲ್ಲ, ಆಗ್ಲೇ ರಿಸೈನ್ ಮಾಡೋಕ್ ಬಂದ್ಬಿಟ್ರಾ ಅಂತ ಇಂಚರ ನೋಡಿ ನಗ್ತಾ ಕೇಳ್ದ. ಅದಕ್ಕೆ ಇಂಚರ, ಇಲ್ಲ ಸರ್, ನಿಮ್ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕಿತ್ತು, about my expectations from the company. ಏನ್ ಇಂಪಾರ್ಟೆಂಟ್ ವಿಷಯನಾ? ಅದು ಈಗ ಜಾಯಿನ್ ಆಗೋಕ್ಕೂ ಮುಂಚೆನೆ? ಅದೇನ್ ನಿಮ್ ಎಕ್ಸ್ಪೆಕ್ಟೇಷನ್ಸ್? ನೀವು ಕಂಪ್ನಿ ಯಾವ ಕಂಡೀಷನ್ನಲ್ಲಿರುವಾಗ ಜಾಯಿನ್ ಆಗಿದ್ದೀರಾ ಅಂತ ಗೊತ್ತಲ್ವಾ ನಿಮ್ಗೆ? ನೀವೇನಾದ್ರೂ ಸ್ಯಾಲ್ರಿ ಜಾಸ್ತಿ ಮಾಡಿ ಅಂತ ಕೇಳೋಕ್ ಬಂದಿದ್ರೆ I am sorry, ಹಾಗ್ ನೋಡೋಕ್ ಹೋದ್ರೆ ನಿಮಗೀಗ ಸಿಗ್ತಿರೋದೇ ಹೆಚ್ಚು. ಇನ್ ಜಾಸ್ತಿ ಕೊಡೋಕೆ ಕಂಪ್ನಿಲಿ ಏನೂ ಉಳಿದಿಲ್ಲ. So I am sorry Miss Inchara, this is the best we can offer you. And let me tell you one more thing, ನಾವು ತುಂಬಾ ಜನ ಎಂಪ್ಲಾಯೀಸ್ನ ರೀಪ್ಲೇಸ್ ಮಾಡಿದೀವಿ, ಬಟ್ you are lucky. ನಿಮ್ ಪೊಟೆನ್ಷಿಯಲ್ ಮತ್ತೆ ಎಕ್ಸ್ಪೀರಿಯನ್ಸ್ ನೋಡಿ ನಿಮ್ಮನ್ನ ಕಂಟಿನ್ಯೂ ಮಾಡ್ತಿದೀವಿ. You see, company is already doing a lot for you, now it's your turn ಅಂತ ಹೇಳಿ ವಿಕಾಸ್ ತನ್ ಮುಂದಿರೋ ಫೈಲ್ಸ್ನ ನೋಡೋಕೆ ಶುರು ಮಾಡ್ದ. ಅವನ್ ಮಾತ್ ಕೇಳಿ ಇಂಚರ, ಸರ್, ಕಂಪನಿ ಕಂಡೀಷನ್ ಹೇಗಿದೆ ಅಂತ ನನಗೆ ಗೊತ್ತು, but I have certain responsibilities. ನನಗೊಬ್ಬ ಚಿಕ್ಕ ಮಗ ಇದ್ದಾನೆ, ಅವನ್ ಎಜುಕೇಶನ್ ಪರ್ಪಸ್ಗೆ ನನಗೆ ದೊಡ್ಡ ಅಮೌಂಟ್ ಆಫ್ ಮನಿ ಬೇಕು. ಅಂದ್ಹಾಗೆ ನನ್ ಲಾಸ್ಟ್ ಸ್ಯಾಲರಿ ಇಲ್ಲಿಗಿಂತ ತುಂಬಾ ಹೈಗಿತ್ತು, ಸೊ ಆ ಬೇಸಿಸ್ ಮೇಲೆ ನೀವು ಥಿಂಕ್ ಮಾಡ್ಬೋದು. ಅದಾಗಿಲ್ಲ ಅಂದ್ರೆ ನಿಮ್ ಕಂಪ್ನಿ ಕಡೆಯಿಂದ ಎಜುಕೇಶನ್ ಲೋನ್ ಸಿಗ್ಬೋದಾ ಅಂತ ಕೇಳಿದ್ಲು. ಆದ್ರೆ ನಾನೇನೂ ಮಾಡೋಕ್ ಸಾಧ್ಯ ಇಲ್ಲ ಅಂತ ನಾನು ನಿಮ್ಗಾಗ್ಲೇ ಹೇಳಿದೀನಿ. ನೀವು ಒಂದ್ಸರಿ ಜಾಯ್ನ್ ಆಗಿ, ಆಮೇಲ್ ಕಂಪ್ನಿಗೆ ಪ್ರಾಫಿಟ್ ಬರ್ತಾ ಇದ್ದ ಹಾಗೆ ಎಂಪ್ಲಾಯಿ ಸ್ಯಾಲರಿ ಜಾಸ್ತಿ ಹೈಕ್ ಮಾಡೋಣ ಅಂದ. ಅವನ್ ಮಾತ್ ಕೇಳಿ ಇಂಚರಾಗೆ ಇದ್ದ ಲಾಸ್ಟ್ ಭರವಸೆನೂ ಹೊರಟೋಯ್ತು. ಇಲ್ಲಿಗ್ ಬರ್ತಿದ್ ಹಾಗೆ ತನ್ ಕೆಲ್ಸ ಆಗಲ್ಲ ಅಂತ ಅವಳಿಗನ್ನಿಸ್ತು. ಆದ್ರೂ ಮಾತಾಡಿ ಕನ್ವಿನ್ಸ್ ಮಾಡೋಕ್ ನೋಡೋಣ ಅನ್ಕೊಂಡಿದ್ಲು. ಅದು ಅಲ್ದೆ ಅವಳ ಹತ್ರ ಇಲ್ಲಿಗ್ ಬರೋದ್ ಬಿಟ್ಟು ಬೇರೆ ಆಪ್ಷನ್ ಕೂಡ ಇರ್ಲಿಲ್ಲ. ಅಲ್ಲಿಂದ ಹೋದ್ರೂ ಅವಳ ಟೆನ್ಷನ್ ಇನ್ನೂ ಜಾಸ್ತಿ ಆಯ್ತು. ಆದ್ರೆ ಅದನ್ನ ಆರ್ಯನ್ ಮುಂದೆ ತೋರಿಸ್ಕೊಳ್ಳೋಕೆ ಅವಳು ತಯಾರಿರ್ಲಿಲ್ಲ. ಈ ಕಡೆ ಹೋಟೆಲ್ ಫ್ಯಾಮಿಲಿ ಫನ್ ರೂಮ್ನಲ್ಲಿ ಮಯೂರ್ ಶಾಕಲ್ಲಿ ತಲೆ ಮೇಲೆ ಬೆಟ್ಟ ಬಿದ್ದಿರೋ ಥರ ಕೂತಿದ್ದ. ಒಂದ್ ಕಡೆ ಲ್ಯಾಪ್ಟಾಪ್ ಅಲ್ಲಿ ಫುಟೇಜಸ್ ಓಡ್ತಿದ್ರೆ ಅವನ್ ತಲೇಲಿ ಪ್ರಶ್ನೆಗಳ ಮಳೆನೇ ಸುರಿತಿತ್ತು. ಈ ವಿಷಯ ತಾನ್ ಯಾರಿಗಾದ್ರೂ ಹೇಳ್ಬೇಕೋ ಬೇಡ್ವೋ ಅಂತ ಅವನಿಗೆ ಕನ್ಫ್ಯೂಷನ್ ಶುರುವಾಯ್ತು. ಇಲ್ಲ, ಈ ವಿಷಯ ಇಂಚರ ಸಂಗಮ್ಗೆ ಗೊತ್ತಿದ್ದಿದ್ರೆ ಅವರಿಬ್ರು ಜೊತೆಗಿರ್ತಾ ಇದ್ರು. ಆದ್ರೆ ಹಾಗಾಗಿಲ್ಲ. ಅವಳ ಸಂಗಮ್ ಮಧ್ಯೆ ಏನೂ ಇಲ್ಲ ಅಂತ ಇಂಚರಾನೇ ಹೇಳಿದಾಳೆ ಅಂದ್ರೆ ಇದ್ರರ್ಥ ಅವ್ರಿಬ್ಬರಿಗೂ ಆ ರಾತ್ರಿ ತಾವು ಜೊತೆಗಿದ್ವಿ ಅನ್ನೋ ಸತ್ಯ ಗೊತ್ತಿಲ್ಲ. ಹೀಗ್ ಮಾಡಿದ್ರೆ ಹೇಗೆ? ಯಾವುದೇ ಕಾರಣಕ್ಕೂ ಅವ್ರಿಬ್ಬರಿಗೂ ಈ ವಿಷಯ ಗೊತ್ತಾಗ್ದೇ ಇರೋ ಥರ ಮಾಡ್ಬಿಟ್ರೆ? ಎಸ್, ಹಾಗೆ ಮಾಡ್ತೀನಿ. ಇಲ್ಲ ಅಂದ್ರೆ ತನ್ ಲೈಫ್ ಹಾಳಾಗೋಕೆ ನಾನ್ ಕಾರಣ ಅಂತ ಒಂದಲ್ಲ ಒಂದಿನ ಇಂಚರಾಗೆ ಗೊತ್ತಾಗ್ಬಿಡತ್ತೆ. ಹಾಗಾಗ್ಬಾರ್ದು. ಅವಳಿಗೆ ಸತ್ಯ ಗೊತ್ತಾಗೋಕೆ ನಾನು ಅವಕಾಶ ಕೊಡಲ್ಲ ಅಂತ ತನ್ನಷ್ಟಕ್ ತಾನೇ ಮಾತಾಡ್ಕೊಂಡ.
ನೆಕ್ಸ್ಟ್ ಮೊಮೆಂಟಲ್ಲೇ ಮಿರರ್ ನೋಡಿ ತನ್ ಬಟ್ಟೆ ಕೂದ್ಲು ಎಲ್ಲ ಸರಿ ಮಾಡ್ಕೊಂಡು ಬ್ಯಾಗ್ ಎತ್ಕೊಂಡು ಅಲ್ಲಿಂದ ಹೊರಟ. ಅವನ್ ಮನೆಗ್ ಹೋಗಿ ಹಾಲ್ನಲ್ಲಿ ಕೂತ್ಕೋತಾ ಇದ್ದ ಹಾಗೆ ಮನೆ ಕೆಲ್ಸದವನ್ ಬಂದು, ಯಜಮಾನ್ರು ಅಮ್ಮೋರು ಯಾವ್ದೋ ಕೆಲ್ಸದ ಮೇಲೆ ಆಚೆ ಹೋಗಿದ್ದಾರೆ ಅಂತ ಹೇಳ್ದ. ಅದಕ್ಕೆ ಅವನು, ಸರಿ ಪರ್ವಾಗಿಲ್ಲ, ನಾನು ರೆಸ್ಟ್ ಮಾಡ್ತೀನಿ ಅಂದ. ಅವನ್ ಕೆಲ್ಸದವನ್ ಕೊಟ್ ನೀರ್ ಕುಡ್ದು ಸೋಫಾ ಮೇಲೆ ರಿಲ್ಯಾಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಯಾರ್ದೋ ಕೈ ಸ್ಪರ್ಶ ಆಯ್ತು. ಆ ಸಾಫ್ಟ್ ಕೈ ಅಸ್ಪಷ್ಟವಾಗಿ ಅವನ್ ತಲೆ ಮಸಾಜ್ ಮಾಡೋಕೆ ಶುರು ಮಾಡ್ತು. ಅವಳಿನ್ ಯಾರೂ ಅಲ್ಲ, ದೀಪಿಕಾನೇ ಅಂತ ಗೊತ್ತಾಗೋಕೆ ಮಯೂರ್ಗೆ ಜಾಸ್ತಿ ಸಮಯ ಹಿಡಿಲಿಲ್ಲ. ಅವನ್ ಶಾಕಲ್ಲಿ ಹಿಂದೆ ತಿರುಗಿ ದೀಪಿಕಾ ಅಂತ ಹೇಳ್ದ. ಅವನ್ನ ನೋಡಿ ದೀಪಿಕಾ ನಗ್ತಾ, ಬೇಬಿ ಏನಾಗಿದೆ ಇವತ್ ನಿನಗೆ, ಯಾಕಿಷ್ಟು ಟಯರ್ಡ್ ಆಗಿದ್ಯಾ ಅಂತ ಕೇಳಿದ್ಲು. ಏನಿಲ್ಲ, ಜಸ್ಟ್ ಅ ಲಾಂಗ್ ಡೇ ಅಂತ ಲೇಸಿ ಟೋನ್ನಲ್ಲಿ ಹೇಳ್ದ. ದೀಪಿಕಾ ಮಾತ್ ಮುಂದ್ವರ್ಸಿ, ಬೇಬಿ ನಿಂಗೊತ್ತಾ, ಪಪ್ಪಂಗೆ ದೊಡ್ಡ ಡೀಲ್ ಸಿಕ್ಕಿದೆ. ಅಕ್ಕ ಅಷ್ಟೆಲ್ಲ ಅವಮಾನ ಮಾಡಿದ್ರು ಕರುಣಾಕರನ್ ಈಗ್ಲೂ ಅಕ್ಕನ್ನ ಮದ್ವೆ ಆಗೋಕೆ ರೆಡಿ ಇದ್ದಾರೆ. ಅದ್ರ ಬದ್ಲಾಗಿ ಅವರು ಪಪ್ಪನ್ ಕಂಪ್ನಿಗೆ ಧಾರಾಳವಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಾರಂತೆ ಅಂದ್ಲು. ಅವಳು ಹೇಳಿದ್ ಕೇಳಿ ಮಯೂರ್ ಕೂತಲ್ಲೇ ಕಲ್ಲಾಗ್ಬಿಟ್ಟ. ಯಾಕೆ ಅಂದ್ರೆ ಕರುಣಾಕರನ್ ಎಂತ ಕ್ಯಾರೆಕ್ಟರ್ಲೆಸ್ ವ್ಯಕ್ತಿ ಅಂತ ಅವನಿಗೆ ಚೆನ್ನಾಗ್ ಗೊತ್ತಿತ್ತು. ಅವತ್ತೇನೋ ಅವನು ತನ್ನ ಲಾಭಕ್ಕಾಗಿ ಇಂಚರಾನ ಮದ್ವೆಗೆ ಫೋರ್ಸ್ಫುಲ್ ಆಗಿ ಒಪ್ಸೋಕ್ ನೋಡಿದ್ದ. ಆದ್ರೆ ಈಗ ಅವನಿಗೆ ಇಂಚರಾದು ಏನೂ ತಪ್ಪಿಲ್ಲ, ಅವಳು ತನಗ್ ಮೋಸ ಮಾಡಿಲ್ಲ ಅನ್ನೋ ಸತ್ಯ ಗೊತ್ತಾಗಿತ್ತು. ಹಾಗಾಗಿ ಈಗ ಅವಳು ಕರುಣಾಕರನ್ನ ಮದ್ವೆ ಆಗೋದು ಅವನಿಗೆ ಇಷ್ಟ ಇರ್ಲಿಲ್ಲ. ಈ ಕಡೆ ಆರ್ಯನ್ ಫೀಸ್ ಚಿಂತೆ ಇಂಚರಾಗಷ್ಟೇ ಅಲ್ಲ, ಸಂಗಮ್ ಮನಸ್ನಲ್ಲೂ ಕೂತ್ಬಿಟ್ಟಿತ್ತು. ಹೆಸ್ರಿಗೆ the art entertainment company manager Vikas ಆಗಿದ್ರೂನು ಸಂಗಮ್ ತನ್ನ ಅಸಿಸ್ಟೆಂಟ್ ಪಿ ಕೆ ಥ್ರೂ ಅದನ್ನ ಆಪರೇಟ್ ಮಾಡ್ತಿದ್ದ. ಹಾಗಾಗಿ ಅಲ್ಲಿನ ಚಿಕ್ಕ ಪುಟ್ಟ ಇನ್ಫಾರ್ಮೇಶನ್ ಕೂಡ ಅವನಿಗೆ ರೀಚ್ ಆಗ್ತಿತ್ತು. ಸಂಗಮ್ ತನ್ನ ಯೋಚನೆಯಲ್ಲೇ ಮುಳುಗಿದ್ದಾಗ ಪಿ ಕೆ ಒಳಗಡೆ ಬಂದು, ಸರ್, the art entertainment ಬಗ್ಗೆ ನಿಮ್ ಹತ್ರ ಏನೋ ಮಾತಾಡ್ಬೇಕಿತ್ತು ಅಂತ ಹೇಳ್ತಾ ಸಂಗಮ್ ಕೈಗೆ ಒಂದ್ ಫೈಲ್ ಕೊಟ್ಟ. ಅದಕ್ಕೆ ಸಂಗಮ್ ಸಿಗ್ನೇಚರ್ ಬೇಕಿತ್ತು. ಸಂಗಮ್ ಫೈಲ್ ನೋಡ್ತಾ, ಹಾ ಟೆಲ್ ಮೀ ಅಂದ. ಪಿ ಕೆ ಕಂಟಿನ್ಯೂ ಮಾಡಿ, ಸರ್ ಅದೇ ಅವತ್ತು ಇಂಚರ ಅಂತ ಒಬ್ರು ಎಂಪ್ಲಾಯಿ ಬಗ್ಗೆ ಹೇಳಿದ್ನಲ್ಲ ಅಂತ ಶುರು ಮಾಡ್ದ. ಇಂಚರ ಹೆಸರು ಕೇಳ್ತಿದ್ ಹಾಗೆ ಸಂಗಮ್ ಕಿವಿ ನೆಟ್ಗಾಗಿ ಸೈನ್ ಮಾಡೋಕೆ ಅಂತ ಹಿಡ್ದಿರೋ ಕೈ ಶೇಕ್ ಆಗೋಕ್ ಶುರುವಾಯ್ತು. ಆದ್ರೂ ಹೇಗೋ ಸಂಭಾಳಿಸ್ಕೊಂಡು, ಹಾ ಅದಕ್ಕೇನೀಗ ಅಂತ ಕೇಳ್ದ. ಪಿ ಕೆ ಕಂಟಿನ್ಯೂ ಮಾಡಿ, ಸರ್ ಆ ಲೇಡಿ ವಿಕಾಸ್ ಅವ್ರನ್ನ ಮೀಟ್ ಮಾಡೋಕೆ ಆಫೀಸಿಗೆ ಬಂದೋರು ಸ್ಯಾಲ್ರಿ ಜಾಸ್ತಿ ಮಾಡಿ ಅಂತ ಕೇಳಿದ್ರಂತೆ. ಆದ್ರೆ ವಿಕಾಸ್ ಅದಕ್ಕೆ ಒಪ್ದೆ ಇಂಚರ ಅವ್ರನ್ನ ಹಾಗೆ ಕಳ್ಸಿದ್ರಂತೆ. ಆದ್ರೆ ಅದು ಸರಿನೇ ಅಲ್ವಾ? ಯಾಕೆ ಅಂದ್ರೆ ಕಂಪ್ನಿ ಯಾರಿಗೂ ಸ್ಯಾಲ್ರಿ ಜಾಸ್ತಿ ಕೊಡೋ ಕಂಡೀಷನ್ ಅಲ್ಲಿಲ್ಲ. ಅವ್ರೊಬ್ಬರಿಗೆ ಜಾಸ್ತಿ ಕೊಟ್ರೆ ಆಮೇಲೆ ಬೇರೆ ಎಂಪ್ಲಾಯೀಸು ಕೇಳ್ತಾರೆ ಅಂದ.
ಅವನ್ ಹೇಳಿದ್ ಕೇಳಿ ಸಂಗಮ್ಗೆ ತುಂಬಾನೇ ಬೇಜಾರಾಯ್ತು. ಆದ್ರೆ ಅದನ್ನ ಪೀಕೆ ಮುಂದೆ ತೋರಿಸ್ಕೊಳ್ದೆ ಫೈಲ್ ಸೈನ್ ಮಾಡೋ ತರ ಡ್ರಾಮಾ ಮಾಡ್ದ. ಯಾಕೆ ಅಂದ್ರೆ ತನ್ ಮಾತಲ್ಲಿ ಸರ್ಗೆ ಯಾವ್ದೇ ಇಂಟ್ರೆಸ್ಟ್ ಇಲ್ಲ ಅಂತ ಪೀಕೆ ಅನ್ಕೊಳ್ಳಿ ಅನ್ನೋದು ಅವನ್ ಇಂಟೆನ್ಷನ್ ಆಗಿತ್ತು. ಎಲ್ಲ ಫೈಲ್ಸ್ಗೂ ಸಿಗ್ನೇಚರ್ ಆಗ್ತಿದ್ ಹಾಗೆ ಪೀಕೆ ಅಲ್ಲಿಂದ ಹೋದ. ನನ್ನ ಇಂಚರ ಮಧ್ಯೆ ಇರೋ ಪ್ರಾಬ್ಲಮ್ಸ್ ಇಂದ ಆರ್ಯಂಗೇನೂ ತೊಂದರೆ ಆಗ್ಬಾರ್ದು ಅಂತ ಡಿಸೈಡ್ ಮಾಡ್ದ. ಈಗ ತಾನ್ ಇಂಚರಾಗೆ ಹೆಲ್ಪ್ ಮಾಡೋದ್ರಿಂದ ಮತ್ತೆ ಅವಳ ಹತ್ರ ಇನ್ಸಲ್ಟ್ ಮಾತುಗಳನ್ನ ಕೇಳಿಸ್ಕೋಬೇಕಾಗತ್ತೆ, ಬಾಯ್ಗ್ ಬಂದ ಹಾಗೆ ಬೈಸ್ಕೋಬೇಕಾಗತ್ತೆ ಅಂತ ಅವನಿಗೆ ಚೆನ್ನಾಗ್ ಗೊತ್ತಿತ್ತು. ಆದ್ರೆ ಆರ್ಯಂಗೋಸ್ಕರ ಅವನು ಅದನ್ನೆಲ್ಲ ಫೇಸ್ ಮಾಡೋಕೆ ರೆಡಿ ಇದ್ದ. ಹಾಗಾಗಿ ಅವನು ಇಮಿಡಿಯೇಟ್ ಆಗಿ ಗೂಗಲ್ ಮಾಡಿ S G international school contact number ಹುಡುಕಿ ಅಲ್ಲಿನ ಪ್ರಿನ್ಸಿಪಾಲ್ಗೆ ಕಾಲ್ ಮಾಡ್ತಿದ್ದ ಹಾಗೆ ಆರ್ಯನ್ ಅಡ್ಮಿಷನ್ ಫೈನಲೈಸ್ ಆಗಿರೋ ವಿಷಯ ಗೊತ್ತಾಯ್ತು. ಹಾಗೆ ಇನ್ ಎರಡು ದಿನದಲ್ಲಿ ಎರಡು ಲಕ್ಷ ಪೇ ಮಾಡ್ಬೇಕು, ಅದರಲ್ಲಿ ಸಿಕ್ಸ್ ಮಂತ್ಸ್ ಅಡ್ವಾನ್ಸ್ ಮತ್ತೆ ಅಡ್ಮಿಷನ್ ಫೀಸ್ ಇನ್ಕ್ಲೂಡ್ ಆಗಿರತ್ತೆ ಅಂತ ಪ್ರಿನ್ಸಿಪಾಲ್ ಹೇಳಿದ್ರು. ಅವನ್ ಹಿಂದು ಮುಂದು ಯೋಚನೆ ಮಾಡದೆ ಇಮಿಡಿಯೇಟ್ ಆಗಿ ಟೂ ಲ್ಯಾಕ್ ಡೆಪಾಸಿಟ್ ಮಾಡಿ ಆ ಸ್ಕೂಲ್ನಲ್ಲಿ ಆರ್ಯನ ಸೀಟ್ನ ರಿಸರ್ವ್ ಮಾಡಿಸ್ದ. ಅದ್ರ ಬಗ್ಗೆ ಇಂಚರಾಗೆ ಏನೂ ಗೊತ್ತಿರ್ಲಿಲ್ಲ. ಈ ಕಡೆ ಫೀಸ್ ಡೆಪಾಸಿಟ್ ಆಗ್ತಿದ್ ಹಾಗೆ ಇಂಚರ ಮೊಬೈಲ್ಗೆ ಒಂದ್ ಮೆಸೇಜ್ ಬಂತು. ಆ ಟೈಮ್ನಲ್ಲಿ ಅವಳು ಜಸ್ಟ್ ಮನೆಗ್ ಬಂದು ಫ್ರೆಶ್ ಅಪ್ ಆಗಿದ್ಲು. ಮೆಸೇಜ್ ಟೋನ್ ಕೇಳಿ ಅವಳು ಫೋನ್ ಎತ್ಕೊಂಡು ಮೆಸೇಜ್ ಓದ್ತಿದ್ ಹಾಗೆ ಅವಳಿಗೆ ಶಾಕ್ ಆಯ್ತು. ಆ ಮೆಸೇಜಲ್ಲಿ Aryan admission fees two lakh deposit ಆಗಿದೆ, ನೆಕ್ಸ್ಟ್ ವೀಕ್ ಇಂದ ಆರ್ಯ ಸ್ಕೂಲಿಗೆ ಜಾಯಿನ್ ಆಗೋಕೆ ಎಲಿಜಿಬಲ್ ಆಗಿದ್ದಾನೆ ಅಂತ ಇತ್ತು. ಏನು, ಆರ್ಯನ್ ಫೀಸ್ ಪೇ ಆಗಿದ್ಯಾ? ಅದ್ ಹೇಗ್ ಸಾಧ್ಯ ಅಂತ ಅವಳು ಫುಲ್ ಕನ್ಫ್ಯೂಸ್ ಆಗೋದ್ಲು. ಅಷ್ಟೊತ್ತಿಗೆ ಆರ್ಯ ನೀರ್ ಬಾಟಲ್ ತಗೊಂಡು ಅಲ್ಲಿ ಬಂದೋನು ಅವಳ ಮುಖ ನೋಡಿ, ಏನಾಯ್ತು ಫ್ರೆಂಡ್, ಮೆಸೇಜ್ ಯಾರ್ದು, ಯಾಕಿಷ್ಟ್ ಶಾಕ್ ಆಗಿದ್ಯಾ ಅಂತ ಕೇಳ್ದ. ಅವಳಿಗೆ ವಿಷಯ ಏನು ಅಂತ ಅರ್ಥ ಆಗದೆ ಆರ್ಯಂಗ್ ತಾನ್ ಏನ್ ಹೇಳೋಕ್ ಸಾಧ್ಯ? ಮೊದಲು ತಾನ್ ವಿಷಯ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಅವಳು ಎಸ್ ಜಿ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಕಾಲ್ ಮಾಡಿದ್ಲು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.